ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ I C L ಕಂಪ್ನಿಯ Facebook ಪೇಜ್ಗೆ ಸ್ವಾಗತ. ನನ್ನ ಹೆಸರು ರಾಹುಲ್. ನಾನು I C L ಕಂಪ್ನಿಯಲ್ಲಿ ರೀಜನಲ್ ಅಗ್ರೋನಮಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು I C L ಕಂಪ್ನಿಯ ವಿಶಿಷ್ಟವಾದ ಉತ್ಪನ್ನವಾದಂತಹ ಬೂಸ್ಟರ್ ಎಂಟು ಹದಿನಾರು ಮೂವತ್ತೊಂಬತ್ತು ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಒಳಗೊಂಡಿರುವಂಥ ಗೊಬ್ಬರ, ಈ ಒಂದು ಗೊಬ್ಬರದ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ನಾವು ಮೆಣಸಿನಕಾಯಿ ಬೆಳೆಯಲ್ಲಿ ಒಂದು ಹೂ ಉದುರುವ ಸಮಸ್ಯೆ ಏನಿದೆ ಮತ್ತು ಹೂಗಳಿಂದ ಕಾಯಿಯಾಗುವ ಪರಿವರ್ತನೆಯ ಸಂಖ್ಯೆ ಏನಿದೆ ಕಡಿಮೆ ಆಗ್ತಾ ಇರುತ್ತದೆ. ಈ ಒಂದು ಸಮಸ್ಯೆಗೆ I C L ಕಂಪನಿಯ ಬೂಸ್ಟರ್ ಎಂಟು ಹದಿನಾರು ಮೂವತ್ತೊಂಬತ್ತು ಸೂಕ್ಷ್ಮ ಪೋಷಕಾಂಶಗಳುಯುಕ್ತ ಗೊಬ್ಬರವನ್ನು ಪ್ರತಿ ಎಕರೆಗೆ ಒಂದು ಕೆ ಜಿಯಂತೆ ಅಥವಾ ಪ್ರತಿ ಲೀಟರ್ ನೀರಿಗೆ ಐದು ಗ್ರಾಂನಂತೆ ಬಳಸಬಹುದು. ಈ ಒಂದು ಗೊಬ್ಬರವನ್ನು ನಾವು ಎಲೆಗಳ ಮೇಲೆ ಸಿಂಪರಣೆಯನ್ನು ಮಾಡುವುದರಿಂದ ಒಂದು ಮೆಣಸಿನಕಾಯಿ ಬೆಳೆಯಲ್ಲಿ ಹೂಗಳ ಸಂಖ್ಯೆಯನ್ನು ಹೆಚ್ಚಿಸಬಹುದು, ಹೂಗಳ ಉದುರುವುದನ್ನು ತಡೆಗಟ್ಟಬಹುದು ಹಾಗೂ ಹೂಗಳಿಂದ ಕಾಯಿಯ ಪರಿವರ್ತನೆಯನ್ನು ಕೂಡ ಹೆಚ್ಚಿಸಬಹುದು. ಈ ಒಂದು ಗೊಬ್ಬರವನ್ನು ನಾವು ಯಾವುದೇ ರೀತಿಯ ಶಿಲೀಂಧ್ರನಾಶಕ ಮತ್ತು ಕೀಟನಾಶಕಗಳ ಜೊತೆ ಮಿಶ್ರಣ ಮಾಡಿ ಸಿಂಪರಣೆಯನ್ನು ಮಾಡಬಹುದು ಮತ್ತು ಅವುಗಳ ಜೊತೆ ಸಿಂಪರಣೆಯನ್ನು ಮಾಡುವುದರಿಂದ ಅವುಗಳ ಕಾರ್ಯಕ್ಷಮತೆಯನ್ನು ಕೂಡ ಹೆಚ್ಚಿಸಬಹುದು. ಹಾಗೂ ಇದರಲ್ಲಿರುವಂಥ ಒಂದು ಸ್ಪ್ರೆಡರ್, ಸ್ಟಿಕ್ಕರ್ ಮತ್ತು ಆ್ಯಕ್ಟಿವೇಟರ್ಗಳಿಂದ ನಾವು ಸಿಂಪರಣೆ ಮಾಡಿದಂಥ ಗೊಬ್ಬರ ಏನಿದೆ ಎಲೆ ಮೇ ಎಲೆಗಳ ಮೇಲೆ ಸಂಪೂರ್ಣವಾಗಿ ಹರಡಲಿಕ್ಕೆ ಮತ್ತು ಎಲೆಗಳ ಮೇಲೆ ಅಂಟಿಕೊಂಡಿರುವ ಹಾಗೆ ಇದು ಕಾರ್ಯವನ್ನು ನಿರ್ವಹಿಸುತ್ತದೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಒಂದು ಈ I C L ಕಂಪ್ನಿಯ ಬೂಸ್ಟರ್ ಎಂಟು ಹದಿನಾರು ಮೂವತ್ತೊಂಬತ್ತು ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಒಳಗೊಂಡಿರುವಂಥ ಗೊಬ್ಬರವನ್ನು ಮೆಣಸಿನಕಾಯಿ ಬೆಳೆಯಲ್ಲಿ ಸಿಂಪರಣೆಯನ್ನು ಮಾಡಿ ತಮ್ಮ ಬೆಳೆಯ ಗುಣಮಟ್ಟ ಮತ್ತು ಇಳುವರಿಯನ್ನು ಹೆಚ್ಚಿಸಿಕೊಳ್ಳಿ ಅಂತ ನಾನು ರೈತರಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.